ರಾಸಾಯನಿಕ ಕ್ರಿಯೆಗಳ ಜಗತ್ತೋ ಅಬ್ಬಾ, ಅದೊಂದು ದೊಡ್ಡ ಡ್ಯಾನ್ಸ್ ಪಾರ್ಟಿ ಇದ್ಹಾಗೆ. ಇಲ್ಲಿ ಎಲಿಮೆಂಟ್ಸ್ ಅಂದ್ರೆ ಧಾತುಗಳು ಒಂದಾಗ್ತವೆ, ಬೇರೆ ಆಗ್ತವೆ. ಅಷ್ಟೇ ಅಲ್ಲ, ಕೆಲವೊಮ್ಮೆ ತಮ್ಮ ಪಾರ್ಟ್ನರ್ಗಳನ್ನೇ ಅದಲು ಬದಲು ಮಾಡ್ಕೊಂಡ್ಬಿಡ್ತವೆ. ಹ್ಮ್ ಹಾಗಿದ್ರೆ ಪರಮಾಣುಗಳ ಈ ಡ್ಯಾನ್ಸ್ ಫ್ಲೋರಿನ್ ನಡೆಯೋ ಈ ಇಂಟ್ರೆಸ್ಟಿಂಗ್ ಎಕ್ಸ್ಚೇಂಜ್ ಹಿಂದೆ ಇರೋ ರೂಲ್ಸ್ ಆದ್ರೂ ಏನು? ಬನ್ನಿ, ಇವತ್ತಿದ್ನೇ ತಿಳ್ಕೊಳೋಣ. ಮೊದಲನೇ ಪ್ರಶ್ನೆ ಏನಂದ್ರೆ, ಈ ಕೆಮಿಕಲ್ಸ್ ತಮ್ಮ ಪಾರ್ಟ್ನರ್ಗಳನ್ನ ಯಾಕೆ ಮತ್ತೆ ಹೇಗೆ ಬದಲಾಯಿಸ್ತವೆ? ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ, ಒಂದ್ ಎಲಿಮೆಂಟ್ ಬಂದು ಇನ್ನೊಂದ್ರ ಜಾಗ ತಗೊಳುತ್ತೆ. ಇನ್ನೂ ಕೆಲವೊಮ್ಮೆ ಎರಡು ಜೋಡಿಗಳು ತಮ್ಮ ಪಾರ್ಟ್ನರ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತವೆ. ಸೊ ಈ ರೀತಿ ಆಗಕ್ಕೆ ಕಾರಣ ಏನು? ಇದರ ಹಿಂದಿನ ಲಾಜಿಕ್ ಏನು? ಬನ್ನಿ, ಇದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಈ ಕೆಮಿಕಲ್ ಎಕ್ಸ್ಚೇಂಜಲ್ಲಿ ನಾವು ನೋಡೋದು ಮುಖ್ಯವಾಗಿ ಎರಡು ಡ್ಯಾನ್ಸ್ ಸ್ಟೈಲ್ಗಳನ್ನ. ಒಂದು ಸಿಂಗಲ್ ಡಿಸ್ಪ್ಲೇಸ್ಮೆಂಟ್, ಇನ್ನೊಂದು ಡಬಲ್ ಡಿಸ್ಪ್ಲೇಸ್ಮೆಂಟ್. ಸರಿ, ಮೊದಲು ಸಿಂಪಲ್ ಆಗಿರೋ ಸ್ಟೈಲ್ನಿಂದ ಶುರು ಮಾಡೋಣ. ಏಕಸ್ಥಾನಪಲ್ಲಟ ಕ್ರಿಯೆ. ಹೆಸರಲ್ಲೇ ಇದೆ ಅಲ್ವಾ, ಇಲ್ಲಿ ನಡೆಯೋದು ಒಂದೇ ಒಂದು ಡಿಸ್ಪ್ಲೇಸ್ಮೆಂಟ್. ಇದರ ಹಿಂದಿರೋ ಕಾನ್ಸೆಪ್ಟ್ ತುಂಬಾನೇ ಸಿಂಪಲ್. ಒಂದು ಹೆಚ್ಚು ರಿಯಾಕ್ಟಿವ್ ಆಗಿರೋ ಎಲಿಮೆಂಟ್, ಅಂದ್ರೆ ಹೆಚ್ಚು ಕ್ರಿಯಾಶೀಲವಾಗಿರೋ ಧಾತು, ಒಂದು ಕಾಂಪೌಂಡಲ್ಲಿರೋ ಕಡಿಮೆ ರಿಯಾಕ್ಟಿವ್ ಎಲಿಮೆಂಟ್ನ ಹೊರಗೆ ತಳ್ಳಿ ಅದರ ಜಾಗಕ್ಕೆ ತಾನು ಬಂದು ಕೂತ್ಕೊಳ್ಳುತ್ತೆ. ಇದನ್ನ ಒಂದು ರೀತಿ ಪವರ್ಫುಲ್ ಎಲಿಮೆಂಟ್ನ ದಾದಾಗಿರಿ ಅಂತಾನೂ ಹೇಳ್ಬೋದು. ಇಲ್ಲಿ ರಿಯಾಕ್ಟಿವಿಟಿ ಅನ್ನೋ ಪದ ಅದೇ ಕಿಂಗ್ ಮೇಕರ್. ಇದರ ಜನರಲ್ ಫಾರ್ಮ್ ನೋಡಿ. ಬಿಸಿ ಅನ್ನೋದು ಒಂದು ಜೋಡಿ ಅಂತ ಅಂದ್ಕೊಳ್ಳೋಣ. ಈಗ ಎ ಅನ್ನೋ ಇನ್ನೊಂದು ಪವರ್ಫುಲ್ ಎಲಿಮೆಂಟ್ ಎಂಟ್ರಿ ಕೊಡುತ್ತೆ. ಅದು ಬಂದು ಬಿನ ಆಚೆ ತಳ್ಳಿ ಸಿ ಜೊತೆ ಸೇರಿ ಎ ಸಿ ಅನ್ನೋ ಹೊಸ ಜೋಡಿ ಮಾಡ್ಕೊಳ್ಳುತ್ತೆ. ಪಾಪ ಬಿ ಮಾತ್ರ ಒಂಟಿಯಾಗಿ ಉಳಿದ್ಬಿಡುತ್ತೆ. ಇದು ಕೆಮಿಕಲ್ ವರ್ಲ್ಡ್ನ ಕಾಂಪಿಟೀಷನ್ ಗೇಮ್ ಇದ್ದಾಗೆ. ಆದ್ರೆ ಈ ಕಾಂಪಿಟೀಷನ್ ಯಾವಾಗ್ಲೂ ನಡೆಯಲ್ಲ. ಇದಕ್ಕೆ ಒಂದು ಇಂಪಾರ್ಟೆಂಟ್ ಕಂಡೀಷನ್ ಇದೆ. ಅದೇನಂದ್ರೆ, ಎ ಎಲಿಮೆಂಟ್ ಬಿ ಎಲಿಮೆಂಟ್ಗಿಂತ ಹೆಚ್ಚು ರಿಯಾಕ್ಟಿವ್ ಆಗಿರ್ಲೇಬೇಕು. ಅಂದ್ರೆ ಹೆಚ್ಚು ಸ್ಟ್ರಾಂಗ್ ಇರಬೇಕು. ವಿಜ್ಞಾನಿಗಳು ಇದಕ್ಕಾಗಿಯೇ ರಿಯಾಕ್ಟಿವಿಟಿ ಸೀರೀಸ್ ಅಂತ ಒಂದು ಲಿಸ್ಟ್ ಮಾಡಿದ್ದಾರೆ. ಈ ಲಿಸ್ಟ್ನಲ್ಲಿ ಮೇಲಿರೋ ಎಲಿಮೆಂಟ್ಗಳು ಕೆಳಗಿರೋ ಎಲಿಮೆಂಟ್ಸ್ಗಳನ್ನ ಈಸಿಯಾಗಿ ಡಿಸ್ಪ್ಲೇಸ್ ಮಾಡಬಲ್ಲವು. ಇದು ಗೇಮ್ನ ರೂಲ್. ಬನ್ನಿ, ಇದಕ್ಕೊಂದು ಸೂಪರ್ ರಿಯಲ್ ಲೈಫ್ ಎಕ್ಸಾಂಪಲ್ ನೋಡೋಣ. ಒಂದು ನೀಲಿ ಬಣ್ಣದ ಕಾಪರ್ ಸಲ್ಫೇಟ್ ಸೊಲ್ಯೂಷನ್ ತಗೊಂಡು ಅದ್ರೊಳಗೊಂದು ಕಬ್ಬಿಣದ ಮೊಳೆ ಹಾಕಿದ್ರೆ ಏನಾಗತ್ತೆ ಗೊತ್ತಾ? ಆ ರಿಯಾಕ್ಟಿವಿಟಿ ಸೀರೀಸ್ ಪ್ರಕಾರ ಕಬ್ಬಿಣ ತಾಮ್ರಕ್ಕಿಂತ ಮೇಲಿದೆ, ಅಂದ್ರೆ ಕಬ್ಬಿಣ ಹೆಚ್ಚು ಪವರ್ಫುಲ್. ಸೊ ಕಬ್ಬಿಣ ಏನ್ ಮಾಡುತ್ತೆ? ಸೊಲ್ಯೂಷನ್ನಲ್ಲಿರೋ ತಾಮ್ರವನ್ನ ಹೊರಗಟ್ಟಿ ತಾನು ಸಲ್ಫೇಟ್ ಜೊತೆ ಸೇರ್ಕೊಂಡ್ಬಿಡುತ್ತೆ. ರಿಸಲ್ಟ್, ಆ ನೀಲಿ ಬಣ್ಣದ ದ್ರಾವಣ ಮಾಯವಾಗಿ ತಿಳಿ ಹಸಿರು ಬಣ್ಣದ ಐರನ್ ಸಲ್ಫೇಟ್ ಆಗುತ್ತೆ. ಅಷ್ಟೇ ಅಲ್ಲ, ಆ ಮೊಳೆ ಮೇಲೆ ಕೆಂಪು ಕಂದು ಬಣ್ಣದ ತಾಮ್ರದ ಕೋಟಿಂಗ್ ಕೂಡ ಆಗುತ್ತೆ. ವಾವ್, ಇದು ನಮ್ಮ ಕಣ್ಮುಂದೆನೆ ಕಾಣೋ ಒಂದು ಪರ್ಫೆಕ್ಟ್ ಡಿಸ್ಪ್ಲೇಸ್ಮೆಂಟ್ ಅಲ್ವಾ? ಸರಿ, ಈಗ ಎರಡನೇ ಡ್ಯಾನ್ಸ್ ಸ್ಟೈಲ್ ಕಡೆ ಹೋಗೋಣ. ಇದು ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್. ಇಲ್ಲಿ ಕಾಂಪಿಟೇಷನ್ಗಿಂತ ಹೆಚ್ಚಾಗಿ ಒಂದು ಮ್ಯೂಚುವಲ್ ಎಕ್ಸ್ಚೇಂಜ್, ಅಂದ್ರೆ ಒಂದು ರೀತಿಯ ಹೊಂದಾಣಿಕೆ ನಡೆಯುತ್ತೆ.
ಇಲ್ಲೇನಾಗುತ್ತೆ ಅಂದ್ರೆ, ಎರಡು ಬೇರೆ ಬೇರೆ ಕಾಂಪೌಂಡ್ಗಳು ತಮ್ಮ ಅಯಾನ್ಸ್ಗಳನ್ನ ಪರಸ್ಪರ ವಿನಿಮಯ ಮಾಡ್ಕೊಳ್ತವೆ. ಅಂದ್ರೆ ಎರಡು ಕಡೆಯಿಂದ ಪಾರ್ಟ್ನರ್ ಸ್ವಾಪ್ ಆಗುತ್ತೆ. ಇದರಿಂದ ಎರಡು ಕಂಪ್ಲೀಟ್ಲಿ ಹೊಸ ಕಾಂಪೌಂಡ್ಗಳು ಫಾರ್ಮ್ ಆಗ್ತವೆ. ಇಲ್ ಕೀವರ್ಡ್ ಏನಂದ್ರೆ ಮ್ಯೂಚುವಲ್ ಎಕ್ಸ್ಚೇಂಜ್. ಇದರ ಜನರಲ್ ಫಾರ್ಮ್ ನೋಡಿ. ಎ ಬಿ ಮತ್ತೆ ಸಿ ಡಿ ಅನ್ನೋ ಎರಡು ಜೋಡಿಗಳು ಡ್ಯಾನ್ಸ್ ಫ್ಲೋರ್ ಮೇಲಿವೆ. ರಿಯಾಕ್ಷನ್ ಆದಾಗ ಅವು ತಮ್ಮ ಪಾರ್ಟ್ನರ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡ್ತವೆ. ಎ ಹೋಗಿ ಡಿ ಜೊತೆ ಸೇರುತ್ತೆ, ಸಿ ಬಂದು ಬಿ ಜೊತೆ ಸೇರುತ್ತೆ. ರಿಸಲ್ಟ್, ಎ ಡಿ ಮತ್ತೆ ಸಿ ಬಿ ಅನ್ನೋ ಎರಡು ಹೊಚ್ಚ ಹೊಸ ಜೋಡಿಗಳು ರೆಡಿ. ಇಲ್ಲಿ ಎಲ್ಲರಿಗೂ ಹೊಸ ಪಾರ್ಟ್ನರ್ ಸಿಕ್ಕಿದ್ರು. ಸರಿ, ಆದ್ರೆ ಈ ಥರ ಎಕ್ಸ್ಚೇಂಜ್ ಯಾಕಾಗ್ಬೇಕು? ಯಾಕಂದ್ರೆ ಈ ವಿನಿಮಯದಿಂದಾಗಿ ಹೆಚ್ಚು ಸ್ಟೇಬಲ್ ಆಗಿರೋ ಒಂದು ಪ್ರಾಡಕ್ಟ್ ಉಂಟಾಗುತ್ತೆ. ಅದು ನೀರಿನಲ್ಲಿ ಕರಗದೇ ಇರೋ ಒಂದು ಸಾಲಿಡ್ ಆಗಿರಬಹುದು, ಅದನ್ನ ಪ್ರೆಸಿಪಿಟೇಟ್ ಅಂತ ಕರಿತೀವಿ, ಅಥವಾ ನ್ಯೂಟ್ರಲ್ ಆಗಿರೋ ನೀರಾಗಿರಬಹುದು, ಇಲ್ಲಾಂದ್ರೆ ಗ್ಯಾಸ್ ರೂಪದಲ್ಲಿ ಆಚೆ ಹೋಗಬಹುದು. ಸೊ ಈ ಸ್ಟೆಬಿಲಿಟಿಯ ಹುಡುಕಾಟವೇ ಈ ರಿಯಾಕ್ಷನ್ ಹಿಂದಿರೋ ಮೋಟಿವೇಶನ್. ಈ ಎಕ್ಸಾಂಪಲ್ ನೋಡಿ. ಬ್ಯಾರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್ ಇವೆರಡೂ ಪಾರದರ್ಶಕ ದ್ರಾವಣಗಳು. ಇವೆರಡನ್ನೂ ಮಿಕ್ಸ್ ಮಾಡಿದ ತಕ್ಷಣ ಬಿಳಿ ಬಣ್ಣದ ಒಂದು ಸಾಲಿಡ್ ವಸ್ತು ಕೆಳಗೆ ಶೇಖರಣೆ ಆಗುತ್ತೆ. ಅದೇ ಬ್ಯಾರಿಯಂ ಸಲ್ಫೇಟ್. ಇಲ್ಲಿ ಇಕ್ವೇಷನ್ನಲ್ಲಿ ಬಿಎಎಸ್ಒ ಫೋರ್ ಪಕ್ಕ ಎಸ್ ಅಂತ ಬರ್ದಿದ್ದಾರಲ್ಲ, ಅದರ ಅರ್ಥ ಅದು ಸಾಲಿಡ್, ಅಂದ್ರೆ ಪ್ರೆಸಿಪಿಟೇಟ್ ಅಂತ. ಈ ಪ್ರೆಸಿಪಿಟೇಟ್ ಫಾರ್ಮ್ ಆಗೋದೇ ಈ ರಿಯಾಕ್ಷನ್ಗೆ ಮುಖ್ಯ ಕಾರಣ. ಓಕೆ, ಈಗ ನಾವು ನೋಡಿದ ಈ ಎರಡು ರಿಯಾಕ್ಷನ್ಗಳ ನಡುವೆ ಇರೋ ಮೇನ್ ಡಿಫ್ರೆನ್ಸ್ಗಳನ್ನ ಒಂದ್ಸಲ ನೋಡ್ಬಿಡೋಣ. ಆಗ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇನ್ನಷ್ಟು ಕ್ಲಿಯರ್ ಆಗುತ್ತೆ. ಈ ಟೇಬಲ್ ನೋಡಿ, ಇದು ಇಡೀ ಕಥೆಯ ಸಮ್ಮರಿ ಇದ್ದ ಹಾಗೆ. ಸಿಂಗಲ್ ಡಿಸ್ಪ್ಲೇಸ್ಮೆಂಟ್ನಲ್ಲಿ ರಿಯಾಕ್ಟೆಂಟ್ಸ್ ಯಾರು? ಒಂದು ಎಲಿಮೆಂಟ್ ಮತ್ತೆ ಒಂದು ಕಾಂಪೌಂಡ್. ಆದ್ರೆ ಡಬಲ್ ಡಿಸ್ಪ್ಲೇಸ್ಮೆಂಟ್ನಲ್ಲಿ ಎರಡೂ ಕಾಂಪೌಂಡ್ಗಳೇ. ಮೆಕ್ಯಾನಿಸಮ್: ಮೊದಲನೇದ್ರಲ್ಲಿ ಒಂದು ಎಲಿಮೆಂಟ್ ಇನ್ನೊಂದನ್ನ ಹೊರಗೆ ತಳ್ಳುತ್ತೆ, ಎರಡನೇದ್ರಲ್ಲಿ ಮ್ಯೂಚುವಲ್ ಎಕ್ಸ್ಚೇಂಜ್ ನಡೆಯುತ್ತೆ. ಮೊದಲನೇ ರಿಯಾಕ್ಷನ್ ನಡೆಯೋಕೆ ಕಾರಣ ರಿಯಾಕ್ಟಿವಿಟಿ, ಎರಡನೇದು ನಡೆಯೋಕೆ ಕಾರಣ ಸ್ಟೇಬಲ್ ಪ್ರಾಡಕ್ಟ್ ಫಾರ್ಮೇಷನ್. ಅಂದ್ರೆ ಒಂದು ಪವರ್ ಗೇಮ್ ಆದ್ರೆ ಇನ್ನೊಂದು ಸ್ಟೇಬಿಲಿಟಿಗಾಗಿ ಮಾಡ್ಕೊಳ್ಳೋ ಒಂದು ಅಡ್ಜಸ್ಟ್ಮೆಂಟ್. ಹಾಗಿದ್ರೆ ಪರಮಾಣುಗಳ ಈ ಪಾರ್ಟ್ನರ್ ಎಕ್ಸ್ಚೇಂಜ್ನಿಂದ ನಾವು ಕಲಿಬೇಕಾದ ಮೇನ್ ಲೆಸನ್ ಏನು? ಇಲ್ಲಿ ಸಿಂಪಲ್ ಆಗಿ ಎರಡು ಡ್ಯಾನ್ಸ್ ರೂಲ್ಸ್ ಇವೆ, ನೆನ್ಪಿಟ್ಕೊಳ್ಳಿ. Rule number one, single displacement ನಡೆಯೋದು ರಿಯಾಕ್ಟಿವಿಟಿಯಿಂದ. ಯಾರು ಹೆಚ್ಚು ಪವರ್ಫುಲ್ ಅವರೇ winner. Rule number two, double displacement ನಡೆಯೋದು ಒಂದು ಹೊಸ ಸ್ಟೇಬಲ್ ಜೋಡಿಯನ್ನ ರಚಿಸೋಕೆ. ಒಂದು ಕಾಂಪಿಟಿಷನ್ ಆದ್ರೆ ಇನ್ನೊಂದು ಕೋಆಪರೇಷನ್. ಕೊನೆಗೆ ಒಂದು ಯೋಚನೆ ಮಾಡೋಣ. ಈ ಸಿಂಪಲ್ ಕೆಮಿಕಲ್ ಎಕ್ಸ್ಚೇಂಜ್ಗಳು ಕೇವಲ ಲ್ಯಾಬ್ನ ಬೀಕರ್ಗಳಿಗೆ ಸೀಮಿತನಾ? ಖಂಡಿತ ಇಲ್ಲ. ನಾವು ಬಳಸೋ ಗಾಡಿಗಳ ಬ್ಯಾಟರಿಯಲ್ಲಿ ಕರೆಂಟ್ ಉತ್ಪಾದಿಸೋದ್ರಿಂದ ಹಿಡಿದು ಕೃಷಿಯಲ್ಲಿ ಮಣ್ಣಿನ ಗುಣಮಟ್ಟ ಟೆಸ್ಟ್ ಮಾಡೋವರೆಗೂ, ಅಷ್ಟೇ ಯಾಕೆ, ನಮ್ಮ ದೇಹದ ಒಳಗಡೆ ನಡೆಯೋ ಅದೆಷ್ಟೋ ಕ್ರಿಯೆಗಳಲ್ಲಿ ಇದೇ ಮೂಲಭೂತ ನಿಯಮಗಳು ನಮ್ಮ ಸುತ್ತಲಿನ ಪ್ರಪಂಚವನ್ನೇ ರೂಪಿಸ್ತಾ ಇವೆ. ಇದರ ಬಗ್ಗೆ ಯೋಚನೆ ಮಾಡಿ ನೋಡಿ, ಎಷ್ಟು ಅದ್ಭುತ ಅಲ್ವಾ?